Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, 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 ಪಾಕಿಸ್ತಾನ್ ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್.
ಯಾರು ಇನ್ನೊಬ್ರು ಮಾತಾಡ್ತೀರಾ?
ಭಾರತ ದೇಶ ನಮ್ಮ ದೇಶ. ಈ ದೇಶ ನಾವು ಈ ದೇಶದಲ್ಲಿ ಮೂಲ ನಿವಾಸಿಗಳು. ನಮ್ಮ ಪ್ರೀತಿ ನಬಿ, ಮುತ್ತು ನಬಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರಿಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ, ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಏ ಮುಸಲ್ಮಾನರೇ, ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀರಾ ಆ ದೇಶಕ್ಕೆ ಗೌರವ ಕೊಡಿ, ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ. ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ. ಈ ರಾಷ್ಟ್ರಕ್ಕೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ. ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ. ಜೈ ಹಿಂದ್, ಜೈ ಭಾರತ್, ಹಿಂದೂಸ್ತಾನ್ ಜಿಂದಾಬಾದ್.
ನಿಮ್ಮ ಹೆಸರು?
ಪಾಕಿಸ್ತಾನ್ ಮುರ್ದಾಬಾದ್.
ನಿಮ್ಮ ಹೆಸರು?
ಇಮ್ರಾನ್ ಖಾನ್, ಕೊಪ್ಪ.
ನಿಮ್ಮ ಹೆಸರು?
ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, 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 ಪಾಕಿಸ್ತಾನ್ ಮುರ್ದಾಬಾದ್. ಸರ್ವನಾಶವಾಗಲಿ, ಸರ್ವನಾಶವಾಗಲಿ. ರಾಷ್ಟ್ರಕ್ಕೋಸ್ಕರ ಮುಸಲ್ಮಾನರು ಜೀವ ಕೊಡಲಿಕ್ಕೆ ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ. ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್.